ನೀನ್ ಒಂದ್ ವಾರದಿಂದ ಶಾಲೆಗೆ ಹೋಗಿಲ್ಲ. ಗುರುಗಳು ಮನೆ ಹತ್ರ ಬರ್ತಿದ್ದಾರೆ, ಬೇಗ ಹೋಗಿ ಅಡ್ಕೋ.
ನಾನ್ ಒಂದ್ ವಾರದಿಂದ ನೀವು ಸತ್ತಿದ್ದೀರಿ ಅಂತ ಹೇಳ್ದೀನಿ. ಮೊದ್ಲು ನೀವು ಹೋಗ್ ಅಡ್ಕೊಳ್ಳಿ.
ಆಕಾಶ್, ಟಿವಿಯಲ್ಲಿ ಬೊಂಬೆ ಬಂತಾ? ಇನ್ನೂ ಇಲ್ಲ. ಶಕ್ತಿಮಾನ್ ಸೀರಿಯಲ್ ಬರೋ ಟೈಮ್ ಆಗಿದೆ, ಮಾಡೋ. ಅಣ್ಣ, ಇದ್ಯಾವ್ದು? ಅಷ್ಟ್ ಕಷ್ಟ ಪಡ್ತಾ ಇದ್ದೀನಿ, ನೀನ್ ಕ್ರಿಕೆಟ್ ನೋಡ್ತಾ ಇದೀಯಾ? ನಾನ್ ಬಿಸ್ಲಲ್ ನಿಲ್ಬೇಕಾ? ನಾನ್ ಹೋಮ್ ವರ್ಕ್ ಮುಗಿಸ್ಬೇಕು.
ಸ್ನೇಹಿತರೆ, ಬಾಲ್ಯದಲ್ಲಿ ನಿಮ್ ಬೆಸ್ಟ್ ಫ್ರೆಂಡ್ ಜೊತೆ ಜಗಳ ಮಾಡಿದ್ದೀರಾ? ಹಾಗಿದ್ರೆ ಅವರ ಹೆಸರನ್ನು ಕಾಮೆಂಟ್ ಮಾಡಿ, ಫಾಲೋ ಮಾಡೋದನ್ನು ಮರಿಬೇಡಿ.
Friends, if you've ever fought with your best friend during childhood, comment their name and don't forget to follow. ಸ್ನೇಹಿತರೆ, ನಿಮ್ಮ ಬಾಲ್ಯದ ನೆನಪುಗಳು ಇನ್ನೂ ನೆನಪಿದ್ದರೆ ಈ ಆಟದ ಹೆಸರನ್ನ ಕಾಮೆಂಟ್ ಮಾಡಿ ಮತ್ತು ಫಾಲೋ ಮಾಡಲು ಮರೆಯಬೇಡಿ.
Friends, if you still remember your childhood memories, comment the name of this game and don't forget to follow.
ಅಣ್ಣ, ಇದ್ಯಾವ್ದು? ನಂಗ್ ತುಂಬಾ ಕಷ್ಟ ಆಗ್ತಿದೆ. ನೀವು ಕ್ರಿಕೆಟ್ ನೋಡ್ತಿದ್ದೀರಾ, ನಾನ್ ಬಿಸ್ಲಲ್ ನಿಲ್ಬೇಕಾ? ನಾನ್ ಹೋಮ್ ವರ್ಕ್ ಮುಗಿಸ್ಬೇಕು. ಇವತ್ ಶಾಲೆಗೆ ಹೋಗೋದ್ ಬೇಡ, ಕೆರೆಲ್ ತುಂಬಾ ನೀರ್ ಬಂದಿದೆ, ಈಜೊಡಿಯೋಣ.
ಬೇಡ ಕಣೋ, ನಮ್ಮಪ್ಪನ್ ಗೊತ್ತಾದ್ರೆ ಹೊಡಿತಾನೆ.
ನಿನ್ ಚಡ್ಡಿ ಅರ್ಧೋಗಿದ್ದೆ ನೋಡು. ನಿನ್ ಚಡ್ಡಿ ನನ್ಗಿಂತ ಜಾಸ್ತಿ ಅರ್ಧೋಗಿದ್ದೆ ನೋಡ್ಕೋ. ನಿನ್ ಚಡ್ಡಿ ಅರ್ಧೋಗಿದ್ದೆ ನೋಡು. ನಿನ್ ಚಡ್ಡಿ ನನ್ಗಿಂತ ಜಾಸ್ತಿ ಅರ್ಧೋಗಿದ್ದೆ ನೋಡ್ಕೋ.
ಅಪ್ಪ, ಈ ಸಲ ಜಾತ್ರೆಯಲ್ಲಿ ನನ್ಗೆ ವಿಡಿಯೋ ಗೇಮ್ ಬೇಕು.
ಸರಿ ಮಗ್ನೆ, ಈಗ ಅದ್ರ ಬಗ್ಗೆ ಚಿಂತಿಸ್ಬೇಡ. ಮೊದ್ಲು ಚೆನ್ನಾಗ್ ಓದು.
ನಾನ್ ನಿನ್ನೆ ಬೇದಿ ಆಗಿತ್ ಗುರುಗಳೇ, ಫುಲ್ ಲೂಸ್ ಮೋಷನ್ ಆಗಿತ್ತು ಗುರುಗಳೇ.
ಶಾಲೆಗೆ ಇಂಥ ನೆಪಗಳನ್ನ ಹೇಳ್ಬೇಡಿ ಅಂತ ಎಷ್ಟ್ ಸಲ ಹೇಳ್ದೀನಿ ನಿಮ್ಗೆ?
ಹೇ, ನಾವಿವತ್ ನಮ್ ಹೋಮ್ವರ್ಕ್ ಮುಗಿಸ್ಬೇಕು.
ಯಾಕೆ?
ನಾಳೆ ಭಾನುವಾರ ಬೆಳಿಗ್ಗೆ ಕ್ರಿಕೆಟ್ ಪ್ರಾಕ್ಟೀಸ್ ಇದೆ.
ಹೌದು.
ಮತ್ತು ಸಂಜೆ ಆರು ಗಂಟೆಗೆ ಉಷಾ ಟಿವಿಯಲ್ಲಿ ಹಾಲಿವುಡ್ ಚಲನಚಿತ್ರ ಪ್ರಸಾರವಾಗ್ತಿದೆ.
ನಮ್ಮಪ್ಪ ನೋಕಿಯಾ ಲೆವೆನ್ ಹಂಡ್ರೆಡ್ ಮೊಬೈಲ್ ತಂದಿದ್ರು, ಅದ್ರಲ್ಲಿ ಸ್ನೇಕು ಗೇಮ್ ಇದೆ.
ನಮ್ಮಪ್ಪ ಚೀನಾ ಫೋನ್ ತಂದಿದ್ರು. ಹಾಡ್ ಹಾಕಿದ್ರೆ ಊರೆಲ್ಲ ಕೇಳುತ್ತೆ, ಲೈಟ್ ಬರುತ್ತೆ.
ನನ್ಗೆ ಸಾ ಅಕ್ಷರದ್ ಬಂದಿದೆ. ಯಾವ ಹಾಡಾಡೋದು? ಸಹಾಯ ಮಾಡಿ. ಲೈಕ್ ಮಾಡಿ ಪ್ಲೀಸ್. ನಾವೆಲ್ಲ ಒಂಬತ್ತರ ದಶಕದ ಮಕ್ಕಳು.
ನಮ್ ಜೀವನ ಇಂದಿನ ಪ್ರಪಂಚದಾಗೆ ಇರ್ಲಿಲ್ಲ. ನಮ್ ಬಾಲ್ಯ ಎಷ್ಟು ಸುಂದರವಾಗಿತ್ತು ಎಂದು ತಿಳಿಯಲು
ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ಮಾಡ್ತೀನಿ. ಫಾಲೋ ಮಾಡೋದು ಮರಿಬೇಡಿ.
ಯಾವ ನಗರವನ್ನ ಕುಂದನಗರಿ ಎಂದು ಕರೀತಾರೆ?
ಬೆಳಗಾವಿ.
ಉತ್ತರ ಸರಿಯಾಗಿದ್ರೆ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ.
ನೀನ್ ಒಂದ್ ವಾರದಿಂದ ಶಾಲೆಗೆ ಹೋಗ್ಲಿಲ್ಲ. ಟೀಚರ್ ನಿನ್ ಮನೆ ಹತ್ರ ಬರ್ತಿದ್ದಾರೆ, ಹೋಗ್ ಎಲ್ಲಾದ್ರೂ ಅಡಿಕೋ.
ನಾನ್ ಟೀಚರ್ಗೆ ನೀನ್ ಒಂದ್ ವಾರದಿಂದ ತೀರ್ಕೊಂಡೆ ಅಂತ ಹೇಳಿದೀನಿ. ನೀನ್ ಮೊದ್ಲು ಹೋಗ್ ಅಡಿಕೋ.
ಪಕ್ಕದ ಮನೆ ಹುಡುಗಿ ನೋಡು, ಫಸ್ಟ್ ರ್ಯಾಂಕ್ ಅಲ್ಲಿ ಬಂದವಳೆ.
ದಿನ ಅವಳು ನೋಡ್ತಿದ್ದಕ್ಕೆ ನಾನ್ ಫೈಲ್ ಆಗಿರೋದು.
ಮಗು, ನೀನೇನ್ ಹೇಳಿ ಇಷ್ಟಪಡ್ತೀಯಾ?
ಸರ್ಕಾರಿ ಕೆಲಸ ಮಾಡೋ ಪ್ರತಿಯೊಬ್ರು ಅವ್ರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸ್ಬೇಕು ಅಂತ ಆದೇಶ ಮಾಡ್ಬೇಕು.
ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಯುದ್ಧ ಯಾವುದು?
ಹತ್ತೊಂದೈದರ ಅರವತ್ತೈದರಲ್ಲಿ ನಡೆದ ತಾಳಿಕೋಟೆ ಯುದ್ಧ.
ತಾಲಿಕೋಟೆ ಯುದ್ಧ. ಕರ್ನಾಟಕ ಪದದ ಅರ್ಥವೇನು?
ಎತ್ತರದ ಭೂಮಿ.
ಉತ್ತರ ಸರಿ ಇದ್ರೆ ಲೈಕ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ.
ಪ್ರಪಂಚದಲ್ಲಿ ಯಾರ ಮುಂದೆ ತಲೆಬಾಗಿಸದೆ, ಯಾರಿಗೂ ಭಯಪಡದೆ ಇರುವ ಉದ್ಯೋಗ ಯಾವ್ದು ಗೊತ್ತಾ? ವ್ಯವಸಾಯ.
ಮಗು, ನೀನ್ ಯಾವ ಶಾಲೆಗ್ ಹೋಗ್ತೀಯಾ?
ನಮ್ಮ ಗ್ರಾಮದ ಸರ್ಕಾರಿ ಶಾಲೆ ಶಿಕ್ಷಣದ ಜೊತೆಗೆ ಜೀವನ ಪಾಠವನ್ನು ಕಲಿಸ್ತದೆ.
ಸರ್, ದುಬಾರಿ ಮೊಬೈಲ್ಗಳಿಗಾಗಿ ಪೋಷಕರನ್ನ ನೋಯಿಸುವ ಮಕ್ಕಳಿಗೆ ನೀವೇನ್ ಹೇಳ್ತೀರಿ?
ಚೆನ್ನಾಗಿ ಓದಿ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳಾಗಿ, ಇನ್ನೆಲ್ಲ ತಾನಾಗೇ ಬರ್ತದೆ.
ಸ್ನೇಹಿತ್ರೆ, ಒಂದ್ ವಿಷಯ ಹೇಳ್ತೀನಿ. ಗೆದ್ದಾಗ ಯಾರು ಚಪ್ಪಾಳೆ ತಟ್ತಿದ್ರೆ, ಸೋತಾಗ ಯಾರು ಬೆಂಬಲಿಸ್ತಿದ್ರೆ ನಮ್ಮ ಗಳಿಕೆ ಎಲ್ಲ ನಿಷ್ಪ್ರಯೋಜಕ.
ಆಕ್ಸಿಡೆಂಟ್ ಅಂದ್ರೆ ಬೈಕೋ ಅಥವಾ ಕಾರು ರೋಡ್ನಲ್ಲಿ ಬೀಳೋದಲ್ಲ, ಒಂದ್ ಕುಟುಂಬ ಬೀದಿಗೆ ಬೀಳುತ್ತೆ.
Don't drink and drive. ಕೆಲವು ಬಾರಿ ಗೆಲ್ಲುವುದಕ್ಕಿಂತ ಸೋಲುವುದು ಮೇಲೆ. ನಮ್ಮಿಂದ ದೂರ ಹೋಗುವವರನ್ನ ತಡೆಯಬಾರದು. ಶತ್ರುವಿಗೆ ಸಮಯ ಬಂದಾಗ ಉತ್ತರ ಕೊಡಬೇಕು.
ಕೆಲವು ಬಾರಿ ಗೆಲ್ಲೋದಕ್ಕಿಂತ ಸೋಲೋದು ಮೇಲೆ.
ನಮ್ಮಿಂದ ದೂರ ಹೋಗೋರ್ನ ತಡಿಬಾರ್ದು, ಶತ್ರುವಿಗೆ ಸಮಯ ಬಂದಾಗ ಉತ್ತರ ಕೊಡ್ಬೇಕು.